ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ, ಲೈವ್ ಬಂದಾಗ ಅಥವಾ ಯಾವ್ದಾದ್ರು ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ ಅಥವಾ ಯಾವ್ದಾದ್ರು ಪೋಸ್ಟ್ಗಳನ್ನ ಕಳಿಸಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆ, ಅದರಲ್ಲೂ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿನ ನೀವು ತಿಳ್ಕೋಬಹುದು. ಕೆ ಪಿ ಎಸ್ ಸಿ ಯಾವುದೇ ಎಕ್ಸಾಮ್ ನಡೆಸಿದ್ರು ಮೊದಲು ತಾತ್ಕಾಲಿಕ ಕೀ ಉತ್ತರಗಳನ್ನು ಪ್ರಕಟ ಮಾಡುತ್ತೆ. ಅನಂತರ ಆಕ್ಷೇಪಣೆಗಳನ್ನು ಸಲ್ಲಿಸಲಿಕ್ಕೆ ಸಮಯಾವಕಾಶ ಕೊಟ್ಟು ನಂತರ ಅಂತಿಮ ಕೀ ಉತ್ತರಗಳನ್ನು ಅಥವಾ ರಿವೈಸ್ಡ್ ಕೀ ಉತ್ತರಗಳನ್ನು ಪ್ರಕಟ ಮಾಡ್ತಾರೆ. ಸಾಮಾನ್ಯವಾಗಿ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ತಾ ಇರ್ತಕ್ಕಂಥವ್ರು ತಾತ್ಕಾಲಿಕ ಕೀ ಉತ್ತರಗಳನ್ನು ನೋಡ್ತಾರೆ, ಗುರ್ತಾಕೊಳ್ತಾರೆ. ಅಂತಿಮ ಕೀ ಉತ್ತರಗಳ ಬಗ್ಗೆ ಅಷ್ಟಾಗಿ ಗಮನವನ್ನು ಹರಿಸಲ್ಲ. ಆದರೆ ಆ ಪ್ರಶ್ನೆ ರಿಪೀಟ್ ಆದಾಗ ಅಥವಾ ಅದೇ ಮಾದರಿಯ ಪ್ರಶ್ನೆಗಳನ್ನು ಮುಂದೆ ಕೊಟ್ಟಾಗ ನಿಮಗೆ ಅಂತಿಮ ಕೀ ಉತ್ತರಗಳು ಮುಖ್ಯ ಆಗ್ತವೆ. ಕೆ ಪಿ ಎಸ್ ಸಿ ಇತ್ತೀಚೆಗೆ ಒಂದು ಪರೀಕ್ಷೆಯನ್ನು ನಡೆಸ್ತು. ಕ್ವಶನ್ ಪೇಪರ್ ಕೋಡು ಆರುನೂರ ಐವತ್ತ ಏಳು. ಕೇಳಿಸ್ತಿಲ್ವ ಸರಿಯಾಗಿ? ಆಡಿಯೋ ಕ್ಲಿಯರ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ದಯಮಾಡಿ ಎಲ್ಲರೂ ಮೆಸೇಜ್ ಮಾಡಿ. ಆಡಿಯೋ ಕ್ಲಿಯರ್ ಇದೆಯಾ ಇಲ್ವೋ? ಪ್ರಶ್ನೆ ಪತ್ರಿಕೆ ಸಂಕೇತ ಆರುನೂರ ಐವತ್ತೇಳು, ಪತ್ರಿಕೆ ಎರಡು. ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡು ಪಿ ಸೀರೀಸ್.
ಇದರಲ್ಲಿ ಒಂದು ಪ್ರಶ್ನೆ ಬಂದಿತ್ತು, ಐವತ್ತ ಒಂದನೇ ಪ್ರಶ್ನೆ. ಈ ಕೆಳಗಿನವುಗಳಲ್ಲಿ ಶುದ್ಧ ರೂಪವನ್ನು ಗುರುತಿಸಿ, ಅಂದರೆ ಪದಗಳ ಸರಿರೂಪವನ್ನು ಗುರುತಿಸಿ ಅಂತ. ನಾಲ್ಕು ಆಪ್ಷನ್ ಇದೆ. ನಾಲ್ಕು ಆಪ್ಷನ್ಗಳಲ್ಲಿ ನೀವು ಗಮನಿಸ್ತಾ ಹೋಗ್ಬೇಕು ಮೊದಲು ವ್ಯತ್ಯಾಸ ಏನಿದೆ ಅಂತ. ಮೊದಲು ಯಾವ್ದು ಕೀ ಆನ್ಸರ್ ಬಿಟ್ಟಿದ್ರು, ಈಗ ಯಾವುದನ್ನ ಕೀ ಆನ್ಸರ್ ಬಿಟ್ಟಿದ್ದಾರೆ. ಆಪ್ಷನ್ ಎ ನೋಡಿ, option B, option C, option D. ಮೊದಲ ಎರಡರಲ್ಲಿ ಆಪ್ಷನ್ ಒನ್ ಮತ್ತು ಎರಡರಲ್ಲಿ ದ ಮಾಪ್ರಾಣಾಕ್ಷರ ಇದೆ ಒಂದು. ಮೂರು ಮತ್ತು ನಾಲ್ಕರಲ್ಲಿ ದ ಮಾಪ್ರಾಣಾಕ್ಷರ ಇಲ್ಲ, ಒಂದು ವ್ಯತ್ಯಾಸ. ನೆಕ್ಸ್ಟು ಮೊದಲನೇದ್ರಲ್ಲಿ ಮತ್ತೆ ಮೂರನೇದ್ರಲ್ಲಿ ದ ಹ್ರಸ್ವ ಸ್ವರ ಇದೆ, ದೀರ್ಘ ಸ್ವರ ಇಲ್ಲ. ಎರಡು ಮತ್ತೆ ಮೂರಲ್ಲಿ ನಾಲ್ಕರಲ್ಲಿ ದ ಹ್ರಸ್ವ ಸ್ವರ ಇಲ್ಲ, ದೀರ್ಘ ಸ್ವರ ಇದೆ. ಅದಷ್ಟೇ ವ್ಯತ್ಯಾಸ ಮಾಡಿರೋದು. ಅವರು ಮೊದಲು ಇದಕ್ಕೆ ನಿನ್ನೆ ಕೀ ಆನ್ಸರ್ನ ಪ್ರಕಟ ಮಾಡಿದ್ದಾರೆ, ಪರಿಷ್ಕೃತ ಕೀ ಉತ್ತರಗಳು ಅಂತ. ನೀವು ಗಮನಿಸಿ, ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ಇದೆ. ಸಾಮಾನ್ಯ ಜ್ಞಾನದಲ್ಲಿ ಸುಮಾರು ಒಟ್ಟು ಹದಿನಾರು ಕೀ ಉತ್ತರಗಳನ್ನು ಬದಲಾವಣೆ ಮಾಡಿದ್ದಾರೆ. ಹದಿನಾರು ಕೀ ಉತ್ತರಗಳು. ವಿಷಯ ಸಂಕೇತ ಆರುನೂರ ಅರವತ್ತೇಳು, ಕ್ವಶನ್ ಪೇಪರ್ಸ್ ಪಿ ಸೀರೀಸ್. ಇದರಲ್ಲಿ ಐವತ್ತ ಒಂದನೇ ಪ್ರಶ್ನೆ. ಅವರು ಏನು ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕೀ ಆನ್ಸರ್ನ ಅನೌನ್ಸ್ ಮಾಡಿದ್ರಲ್ಲ, ಅದರಲ್ಲಿ ಆಪ್ಷನ್ ಟೂ ಕೀ ಆನ್ಸರ್ ಬಿಟ್ಟಿದ್ರು. ಆಪ್ಷನ್ ಟಿ ಆಪ್ಷನ್ ಟು ಎರಡು ಬಿಟ್ಟಿದ್ರು. ಈಗ ಅಂತಿಮ ಕೀ ಉತ್ತರ, ಅಂತಿಮ ಕೀ ಉತ್ತರಗಳನ್ನು ಕೃಪಾಂಕ ಅಂತ ಬಿಟ್ಟಿದ್ದಾರೆ, ಅಂದರೆ ಗ್ರೇಸ್.
ನಾಲ್ಕು ಆಪ್ಷನ್ಗಳು ತಪ್ಪಾಗಿದ್ದಾವೆ ಅಂತ. ಸರಿ ರೂಪ ಬೇರೆ ಯಾವುದೋ ಇದೆ. ಅಂದರೆ ಇಂಥ ಪ್ರಶ್ನೆಗಳು ಬಂದಾಗ ಸರಿ ರೂಪ ಯಾವುದು ಅನ್ನೋದನ್ನ ನಾವು ಗುರುತಿಸ್ಕೋಬೇಕಾಗತ್ತೆ. ಇದು ಪದವನ್ನ ಬಿಡಿಸ್ಕೋಬೇಕಾಗತ್ತೆ. ಎರಡು ಪದ ಇರ್ತವೆ, ಅಂದ್ರೆ ಸಾಧಿತ ಶಬ್ದ. ಇದು ಸಾಧಿತ ಶಬ್ದ ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರ್ಕೊಂಡು ಆಗಿರ್ತಕ್ಕಂಥದ್ದು. ಇಲ್ಲಿ ಆಪ್ಷನ್ ಟೂ ತಪ್ಪಾಗಿದೆ, ಆಪ್ಷನ್ ಒನ್ ತಪ್ಪಾಗಿದೆ, ತ್ರೀ ಮತ್ತೆ ಫೋರ್ ತಪ್ಪಾಗಿದೆ. ಹಾಗಾದ್ರೆ ಸರಿ ರೂಪ ಯಾವುದು ಅದನ್ನೇ ನಾನು ಅಥವಾ ನೀವು ಎಕ್ಸಾಮ್ ರೆಡಿ ಆಗೋರು ಕರೆಕ್ಟಾಗಿ ಬರ್ಕೋಬೇಕು. ಯಾಕೆಂದ್ರೆ ಪದಗಳ ಸರಿ ರೂಪಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೊಡ್ತಾ ಇರ್ತಾರೆ. ಹ್ಮ್, ಸಂಜೆ ಕ್ಲಾಸ್ ತಗೊಳ್ತೀನಿ, ಆಗ ನೀವು ಒಂದ್ಸರಿ ನೋಡ್ಕೊಂಬನ್ನಿ. ನಾನು ಯಾವುದು ಸರಿ ಉತ್ತರ ಅಥವಾ ಸರಿ ರೂಪ, ಇದರಲ್ಲಿ ಸರಿ ಉತ್ತರ ಅಂತ ಹೇಳಕ್ಕಾಗಲ್ಲ, ಸರಿ ರೂಪ ಯಾವುದು ಅಂತ ತಿಳಿಸ್ಕೊಡ್ತೀನಿ. ನಿನ್ನೆ ಬಹುತೇಕ ಪತ್ರಿಕೆಗಳಲ್ಲಿ ಬಂದಿತ್ತು, ನೀವು ಗಮನಿಸಿರ್ತೀರ ಒಂದು ಪದ, ಅದೇನಂದ್ರೆ ಈ ರೀತಿ ಇತ್ತು ಬಹುತೇಕ ಪತ್ರಿಕೆಗಳಲ್ಲಿ ನಿನ್ನೆ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಅಂತ. ಇದು ಸರಿಯಾದಂಥ ರೂಪ, ಕರೆಕ್ಟ್ ಇದೆ. ಕೆಲವರಿಗೆ ಏನಾದ್ರು ಡೌಟ್ ಇದ್ರೆ ನೀವು ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಈ ರೀತಿ ಅಂತಿಮ ಕೀ ಉತ್ತರಗಳನ್ನ ನೀವು ನೋಟ್ ಮಾಡಿಕೊಂಡ್ರೆ ಮುಂದೆ ನಡೆಯುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗೆ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಈ ಮಾಹಿತಿಯನ್ನು ತಿಳಿಸ್ಬೇಕಿತ್ತು, ಹಾಗಾಗಿ ನಾನು ಲೈವಿಗೆ ಬಂದಿದ್ದೆ. ಲೈವ್ಗೆ ಬಂದಂಥ ಎಲ್ರಿಗೂ ಧನ್ಯವಾದಗಳು. ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದಗಳು.